ಕಮೆಂಟ್ಗಳು ಮಾಡೋದಾಗಿರ್ಬೋದು, ಬಂದ ಒಬ್ಬ ರ್ಯಾಪರ್ ಬಂದ, first Kannada rapper.
Chandan Shetty rap song ಅನ್ನೋದು ಗೊತ್ತಿಲ್ಲ, ರ್ಯಾಪ್ ಹೆಂಗ್ ಹಾಡ್ಬೇಕು ಅನ್ನೋದು ಗೊತ್ತಿಲ್ಲ, ರ್ಯಾಪ್ ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ಅಂತ.
ಅದು ಯಾವ ಯೂನಿವರ್ಸಿಟಿಲಿ ಆ ಸರ್ಟಿಫಿಕೇಟ್ ಕೊಡ್ತಿದ್ದಾರೆ ನನಗೆ ಇನ್ನೂ ಗೊತ್ತಿಲ್ಲ. ನಮ್ಮ ದೇಸಿ Rapper Chandan Shetty ಅನ್ನೋ ಒಂದು ಹೆಸರನ್ನ ತಂದ್ಕೊಡುತ್ತೆ, ಅದೊಂದು ತಂದ್ಕೊಡುತ್ತೆ ನಮ್ಗೆ ಗೊತ್ತಿರ್ಲಿಲ್ಲ. ಪ್ರಯತ್ನ ಮಾಡೋದ್ರಲ್ಲಿ ತಪ್ಪಿಲ್ಲ, ಏನಂತೀರಾ?
ಹೌದು.
ಇವಾಗ ಪ್ರಯತ್ನನೇ ಮಾಡ್ದಲೆ ಸುಮ್ಮನೆ ಭಯ ಪಟ್ಕೊಂಡು ಮನೇಲಿ ಕೂರೋದಕ್ಕಿಂತ ಎಲ್ಲೋ ಒಂದ್ ಕಡೆ ಅನ್ಕೊಳ್ತಾ ಇರ್ತಾರೆ ಎಲ್ಲಾರು, ಇವ್ನು ಸುಮ್ಮನೆ ಹಾಡ್ಗಿಡ್ ಮಾಡ್ಕೊಂಡು ಸುಮ್ಮನೆ ಇದ್ರೆ ಸರಿ ಹೋಗೋದು, ಯಾಕೆ ಬೇಕಿತ್ತು ಆಕ್ಟಿಂಗು ಅಂತ. ಯಾರು ಕೊಡ್ತಾ ಇರೋದು? Who is giving certificate? ಇದ್ರ ಮೇಲೆ ಬೇರೆ ಇನ್ನೇನು ಹೇಳಕ್ಕಾಗಲ್ಲ.
ನಮಸ್ತೆ, ನೀವು ನೋಡ್ತಾ ಇದ್ರ filmibeat Kannada, ನಾನು ಯಶವಂತ್. ಸೊ Chandan Shetty ಅಂದ್ರೆ ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ. ಸೊ Chandan Shetty ಸಾಂಗ್ಗಳನ್ನ ಕೇಳಿದವ್ರಿಲ್ಲ, ಜೊತೆಗೆ Chandan Shetty ಮ್ಯೂಸಿಕ್ ಅಂತ ಬಂದಾಗ ಕಾಯ್ತಾನೆ ಇರ್ತಾರೆ ಯಾವ ರೀತಿಯಾಗಿ Chandan Shetty ಬಾರಿಸ್ತಾರೆ ಅಂತ. And Chandan Shetty Bigg Boss ಆದ್ಮೇಲೆ ಆ ಫೇಮ್ ಕೂಡ ಜಾಸ್ತಿ ಆಯ್ತು. ಅದಾದ್ಮೇಲೆ ಒಂದಷ್ಟು ಸಿನಿಮಾಗಳು ಕೂಡ ಅನೌನ್ಸ್ ಆಯ್ತು. ಈಗ ಸಿನಿಮಾ ಮಾಡುವ ಸರದಿ. ಇಷ್ಟು ದಿನ ಸಾಂಗ್ ಮೂಲಕ ಮನೋರಂಜನೆ ಮಾಡ್ತಾ ಇದ್ರು, ಈಗ ತೆರೆ ಮೇಲೆ ಸ್ಕ್ರೀನ್ ಮೇಲೆ ಬಂದು ಎಂಟರ್ಟೈನ್ ಮಾಡೋಕ್ಕೆ ಸದ್ಯಕ್ಕೆ ಈಗ ರೆಡಿ ಇರುವಂಥದ್ದು. ಏನಕ್ಕೆ ಇಷ್ಟೊಂದೆಲ್ಲ Chandan Shetty ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತೆ, ನನ್ನ ಮುಂದೆ ಈಗ ಗೆಸ್ಟ್ ಆಗಿ ಕುಳಿತಿರುವಂಥದ್ದು Chandan Shetty ಅವರೇ. Welcome ಮಾಡೋಣ. ನಮಸ್ತೆ Chandan Shetty ಅವರೇ, ಹೇಗಿದ್ದೀರಾ?
ನಮಸ್ತೆ ನಮಸ್ತೆ ಯಶವಂತ್, ಗುಡ್, ನೀವ್ ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, thank you so much. And after Bigg Boss Chandan Shetty ಅವರ ಮ್ಯೂಸಿಕ್ಗಳನ್ನ ಕೇಳ್ತಾ ಇದ್ವಿ, ಬಿಫೋರ್ ಬಿಗ್ ಬಾಸ್ ಕೇಳ್ತಾ ಇದ್ವಿ.
hmm hmm ಹ್ಮ್ ಹ್ಮ್
ಆಮೇಲೆ ಒಂದೊಂದಾಗಿ ರಿಯಾಲಿಟಿ ಶೋ ಆಗುತ್ತೆ, ಅದಾದ್ಮೇಲೆ ಸಿನಿಮಾಗಳು ಅನೌನ್ಸ್ ಆಗುತ್ತೆ. ಈಗ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಮೂಲಕ ನಮ್ಗೆ ಎಂಟರ್ಟೈನ್ ಮಾಡಕ್ ಬರ್ತಾ ಇದ್ರ ಆಕ್ಟರ್ ಆಗಿ ಹೆಂಗ ಅನಿಸ್ತಾ ಇದೆ?
ಆಕ್ಟರ್ ಖುಷಿ ಆಗ್ತಾ ಇದೆ, ಸ್ವಲ್ಪ ಭಯನೂ ಆಗ್ತಿದೆ, ಪುಕ್ಕು ಪುಕ್ಕು ಅಂತ ಇದೆ. ಎಲ್ಲೋ ಒಂದ್ ಕಡೆ ಅನ್ಕೊಳ್ತಾ ಇರ್ತಾರೆ ಎಲ್ಲಾರು, ಇವ್ನು ಸುಮ್ಮನೆ ಹಾಡ್ಗಿಡ್ ಮಾಡ್ಕೊಂಡು ಸುಮ್ಮನೆ ಇದ್ರೆ ಸರಿ ಹೋಗೋದು, ಯಾಕೆ ಬೇಕಿತ್ತು ಆಕ್ಟಿಂಗು ಅಂತ. ಸೊ ಸುಮ್ಮನೆ ಇರೋಕ್ಕಾಗಲ್ವಲ್ಲ, Life is a challenge.
Correct correct.
ಹೊಸದಾಗಿ ಏನಾದರೂ ಪ್ರಯತ್ನ ಮಾಡ್ತಾನೆ ಇರಬೇಕು. ಒಂದೇ ಇದರಲ್ಲಿ ಮಾಡ್ಕೊಂಡಿರೋದಕ್ಕಿಂತ ಇದು ಒಂದು ಪ್ರಯತ್ನ ಮಾಡ್ಬಿಡೋಣ.
ಹೌದು ಹೌದು
ಸಾಕಷ್ಟು ಜನದ ಕೋರಿಕೆ ಮೇಲೇನು ಮಾಡಿದ್ದೀನಿ, ಆಮೇಲೆ ನನ್ನ ಒಂದು ಅದೃಷ್ಟ ಪರೀಕ್ಷೆನೂ ಆಗ್ಬಿಡ್ಲಿ ಅಂತ.
ಹೌದು ಹೌದು.
ಇಲ್ಲ ಅಂದ್ರೆ ಮತ್ತೆ ವಾಪಸ್ ಮ್ಯೂಸಿಕ್ ಇದೆಯಲ್ಲ ಇದೆಯಲ್ಲ ಹಾ ಬಿಡಲ್ಲ, ಮಾಡ್ಲೇಬೇಕಿತ್ತು.
ಮ್ಯೂಸಿಕ್ ಮ್ಯೂಸಿಕ್ ಅಂತೂ ಇದ್ದಿದೆ, ಯಾವತ್ತು ಯಾವತ್ತೂ ಕೈ ಬಿಡಲ್ಲ. ಎಸ್, ಇದೊಂದು ಟ್ರೈ ಮಾಡ್ಲೇಬೇಕು.
ಹೌದು,
ಟ್ರೈ ಮಾಡ್ಲಿಲ್ಲ ಅಂದ್ರೆ ಯಾವತ್ತೋ ಒಂದು ಗಿಲ್ಟ್ ಫೀಲ್ ಆದ್ರೆ ನಾನು ಟ್ರೈ ಮಾಡ್ಬೇಕಿತ್ತಲ್ಲ ಅಂತ.
ಇನ್ನೊಂದು ವರ್ಷ ಹತ್ತು ವರ್ಷ ಆದ್ಮೇಲೆ ಮಾಡಿದ್ರೆ ಅಯ್ಯೋ ಅವಾಗ ಮಾಡ್
ಕರೆಕ್ಟ್. ಆದ್ರೆ ಪ್ರತಿಯೊಬ್ಬ ಮನುಷ್ಯಂಗೂ ಆ ಟೈಮಲ್ಲಿ ಅನ್ನಿಸ್ದಾಗ ಮಾಡಿದ್ರೆ ಸ್ವಲ್ಪ ವರ್ಷಗಳಾದ್ಮೇಲೆ ನನಗೆ ಅದೊಂದು ಗಿಲ್ಟ್ ಯಾವತ್ತೂ ಕಾಡಬಾರ್ದು.
ಇರುತ್ತೆ. ಮತ್ತೆ ಮಾಡಿದ್ರೆ ಆಗ್ಬಿಡೋದಲ್ಲಪ್ಪ, ಒಳ್ಳೆ ಏನೋ ಆಗ್ಬೋದಿತ್ತಲ್ಲ ಅಂತ ಅನ್ಸೋದು. ಯಾಕೆ ಅದ್ ಗಿಲ್ಟು? ಪ್ರಯತ್ನ ಮಾಡೋದ್ರಲ್ಲಿ ತಪ್ಪಿಲ್ಲ, ಏನಂತೀರಾ?
ಹೌದು, ಕರೆಕ್ಟ್
ಇವಾಗ ಪ್ರಯತ್ನನೇ ಮಾಡ್ದಲೆ ಸುಮ್ಮನೆ ಭಯ ಪಟ್ಕೊಂಡು ಮನೇಲಿ ಕೂರೋದಕ್ಕಿಂತ ಧೈರ್ಯದಿಂದ ಪ್ರಯತ್ನ ಪಟ್ಟು ಗೆಲ್ತೀವೋ ಸೋಲ್ತೀವೋ ಸೆಕೆಂಡ್ರಿ, ಫಸ್ಟ್ ಪ್ರಯತ್ನ ಪಡ್ಬೇಕು.
ಕರೆಕ್ಟ್. ಅಂದ್ರೆ ಇವಾಗ ಹೇಳಿದ್ರಿ, ಈಗ ಆಕ್ಟ್ ಮಾಡಿ ದೊಡ್ಡ ಸ್ಕ್ರೀನ್ ಮೇಲೆ ಕಾಣಿಸ್ಕೊಳ್ತಾ ಇದ್ರೆ ಪುಕ್ಕು ಪುಕ್ಕು ಅಂತ ಇದೆ ಅಂತ. ಫಸ್ಟ್ ಸಾಂಗ್ ಮಾಡ್ಬೇಕಾದ್ರೆ ಅದೇ ತರ ಪುಕ್ಕು ಪುಕ್ಕು ಇದ್ದ
ಫಸ್ಟ್ ಸಾಂಗ್ ಮಾಡ್ಬೇಕಾದ್ರೆ ಅವಾಗ ಅವಾಗ ನೀವು ಹೇಳ್ತಿರೋದು ಸ್ಟಾರ್ಟಿಂಗ್ ಡೇಸಲ್ಲಿ ಯಾವಾಗ ಜೋಶ್ ಜಾಸ್ತಿ, ಅಂದರೆ ಏನು ಮಾಡ್ತೀವಿ ಅದು ಹಿಟ್ಟಾಗುತ್ತೆ ಅನ್ನೋ ಥರ ಫೀಲಿಂಗ್ಸ್ ಅವಾಗ ನಮಗೆ.
ಸ್ಟಾರ್ಟಿಂಗ್ ಡೇಸ್ ಹಾಂ ಹಾಂ ಹಾಂ
ನಮ್ಗೆ ನಾವು ಮಾಡಿದೆಲ್ಲ ನಮ್ಗೆ ಖುಷಿ ಅಲ್ಲ.
ಕರೆಕ್ಟ್ ಕರೆಕ್ಟ್
ಫಸ್ಟ್ ಫಸ್ಟಲ್ಲಿ ನಾವು ಏನು ಮಾಡಿದ್ರು ನಮ್ಗೆ ನಮಗೆ ಕರೆಕ್ಟಾಗಿ ಅನಿಸ್ತಾ ಇರುತ್ತೆ. ಯಾರೋ ಒಬ್ರು ಅದ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡ್ಬಿಟ್ರೆ ಇವನೇ ಸರಿ ಇಲ್ಲ, ಹೊಟ್ಟೆ ಹೊರ್ಕೊಂಡು ಏನಾನ ಹೇಳ್ತಿದ್ದಾನೆ ಅಂತಾರೆ. ಸೊ ಫಸ್ಟ್ ಮಾಡ್ಬೇಕಾದ್ರೆ ಅದೊಂದು ಜೋಶ್ ಇದ್ದೇ ಇರುತ್ತೆ. ಯಾವಾಗ ಪುಕು ಪುಕು ಅನ್ನತ್ತೆ ಗೊತ್ತಾ, ಯಾವಾಗ ಒಂದು ಹಿಟ್ಟಾಗುತ್ತೆ, ಹಿಟ್ ಆದ್ಮೇಲೆ ನೆಕ್ಸ್ಟ್ ಮಾಡೋದಿದೆಯಲ್ಲ, ಅಲ್ಲಿಂದ ಪ್ರತಿ ಹೆಜ್ಜೆಲ್ಲೂ ಹೆದರಿಕೆ, ಇದನ್ನ ಹೆಂಗೆ ಎಕ್ಸೆಪ್ಟ್ ಮಾಡ್ತಾರೆ.
ಹ್ಮ್ ಓಕೆ ಓಕೆ
Because ಅದಾದ ಫಸ್ಟ್ ಹಿಟ್ ಆದ್ಮೇಲೆ, ಫಸ್ಟ್ ಹಿಟ್ ಆಗೋ ಫಸ್ಟ್ ಹಿಟ್ ಆದ್ಮೇಲೆ ಅಂತ ಹೇಳ್ತಿದ್ದೀನಿ, ಆ ಫಸ್ಟ್ ಹಿಟ್ ಅನ್ನೋದಿದೆಯಲ್ಲ ಅದು ಸಿಗೋದಿದೆಯಲ್ಲ ಅದೇ ತುಂಬ ಕಷ್ಟ.
ಹೌದು ಹೌದು ಹೌದು.
ಆ ಜರ್ನಿ ಇದೆಯಲ್ಲ, ಫಸ್ಟ್ ಹಿಟ್ ಸಿಗೋ ಜರ್ನಿ ಇದೆಯಲ್ಲ, ಆ ಜರ್ನಿಲೇ ತುಂಬ ಕಲ್ಸ್ಬಿಟ್ಟಿರುತ್ತೆ ಜೀವನ. ಸೊ ಆ ಹಿಟ್ ಆದ್ಮೇಲೆ ಹೆಂಗೆ ತೊಗೊಂಡು ಹೋಗ್ಬೇಕು ನಮ್ಮ ಜೀವನ ಅನ್ನೋದು ತುಂಬ ಇಂಪಾರ್ಟೆಂಟ್.
ಆಫ್ಟರ್ ಈಗ ಮೂರೇ ಮೂರು ಪೆಗ್ಗಿಗೆ ಆ ಸಾಂಗ್ ಬಂದ್ಮೇಲೆ ಆ ಮೂರೇ ಮೂರು ಪೆಗ್ಗಿಗೆ ಇಂದ ನೀವು ಅಲ್ಲಿಂದ ಒಂದು ಗ್ರಾಫ್ ನೋಡಿದ್ರೆ ಆ ಕ್ವಾಲಿಟಿ ಆಗಿರ್ಬೋದು, ನಿಮ್ಮ ಪರ್ಫಾರ್ಮೆನ್ಸ್ ಆಗಿರ್ಬೋದು ನೆಕ್ಸ್ಟ್ ಲೆವೆಲ್ ಆಗ್ತಾ ಇದೆ. ಮೂರೇ ಪೆಗ್ಗಿಂದ ಹಿಂದೆ ನೋಡಿದ್ರೆ ಆ ಪರ್ಫಾರ್ಮೆನ್ಸ್ಗೂ ಆಮೇಲೆ ಮೂರು ಪೆಗ್ಗು ನಿಮಗೆ ತಂದು ಕೊಟ್ಟಂತ ಸಕ್ಸಸ್ಸು ಮತ್ತೆ ಅಲ್ಲಿಂದ ಹೋಗಿದ ರೀತಿ ಎಷ್ಟರ ಮಟ್ಟಿಗೆ ಅನ್ನಿಸ್ತಾ ಇತ್ತು ನಿಮಗೆ?
ಸಿ ತ್ರೀ ಪೆಗ್ಗು ಆಗೋ ಟೈಮಲ್ಲೂ ನಮ್ಗೆ ಗೊತ್ತಿಲ್ಲ ಅದು ಆ ಮಟ್ಟಿಗೆ ಹಿಟ್ಟಾಗುತ್ತೆ ಅಂತ. ಅಂದರೆ ನಂದು that will be the Chandan Shetty ಅನ್ನೋ ಒಂದು ಹೆಸರನ್ನ ತಂದು ಕೊಡುತ್ತೆ, ಅದೊಂದು ತಂದು ಕೊಡುತ್ತೆ ನಮ್ಗೆ ಗೊತ್ತಿರಲಿಲ್ಲ.
ಎಸ್,
ನಾರ್ಮಲ್ ಆಗಿ ಒಂದು ಪ್ರಯತ್ನಗಳು ಮಾಡ್ತಾ ಹೋಗ್ತಿದ್ದೆ ಅಷ್ಟೇ. ಹಾಳಾಗೋದೇ ಬಂತು. ಹಾಳಾಗೋದೇ ಬಂದಮೇಲೆ ಸ್ವಲ್ಪ ಧೈರ್ಯ ಬಂತು, because support ಸಿಕ್ತು ತುಂಬ. ಎಲ್ಲರೂ ಸಖತ್ ಅಪ್ರಿಷಿಯೇಟ್ ಮಾಡಿದ್ರು, ಓ ಇದು ರ್ಯಾಪ್ ಸಾಂಗ್ ಅಂದರೆ, ಇದು ರ್ಯಾಪ್ ಸಾಂಗ್ ಅಂದರೆ ಅಂತ ಅಂದ್ಬಿಟ್ಟು ಕಮೆಂಟ್ಗಳು ಮಾಡೋದಾಗಿರ್ಬೋದು. ಆ ಬಂದ ಒಬ್ಬ ರ್ಯಾಪರ್ ಬಂದ, ಫಸ್ಟ್ ಕನ್ನಡ ರ್ಯಾಪರ್ ಅನ್ನೋದು ಎಲ್ಲ ಕೇಳಿಸ್ಕೊಂಡಾಗ ಕಾನ್ಫಿಡೆನ್ಸ್ ಜಾಸ್ತಿ ಆಯಿತು. ಓ ಓಕೆ, ಅಂದರೆ ನಾನು ನನ್ನ ಒಂದು ಟೇಸ್ಟು ಜನಕ್ಕೆ ಇಷ್ಟ ಆಗ್ತಾ ಇದೆ.
ಜನ ಇದನ್ನ ಇಷ್ಟಪಡ್ತಾರೆ.
ಅಂದರೆ ನನ್ನ ಫಸ್ಟ್ ಆಫ್ ಆಲ್ ನನಗೊಂದು ಟೇಸ್ಟ್ ಇರ್ಬೇಕು ಮ್ಯೂಸಿಕಲ್ಲಿ. ಆಮೇಲೆ ಅದನ್ನು ಜನ ಕೇಳಿದಾಗ ಅದು ಅವ್ರ ಜನಕ್ಕೆ ಇಷ್ಟ ಆಯಿತು ಅಂದಾಗ ಓಕೆ ನಾನು ಕನೆಕ್ಟ್ ಆಗ್ತಿದ್ದೀನಿ ಅನ್ನೋದು. ಸೊ ಆ ಕಾನ್ಫಿಡೆನ್ಸಿಂದ ತ್ರೀ ಪೆಗ್ ಮಾಡಿದ್ದು. ತ್ರೀ ಪೆಗ್ ಮಾಡಾದ್ಮೇಲೆ ಅದು ಇಮಿಡಿಯೇಟಾಗಿ ಹಿಟ್ ಆಗಲಿಲ್ಲ. ಒನ್ ಟೂ ಮಂತ್ಸಲ್ಲಿ ಇವಾಗ ಹೆಂಗೆ ಬಿಟ್ಟ ತಕ್ಷಣ ಒನ್ ಮಿಲಿಯನ್ನು ಟೂ ಮಿಲಿಯನ್ನು ಹಂಗೆಲ್ಲ ಹೋಗುತ್ತೆ, ಹಂಗೇನು ಹೋಗಿಲ್ಲ. ತುಂಬ ಸ್ಲೋ ಆಗೋಯ್ತು. ಓ ಇದು ಆ್ಯಾವ್ರೇಜ್ ಆಗುತ್ತೇನೋ ಅಂತ ಅಂದ್ಕೊಂಡೆ. ಬಟ್ ಅದು ಅದು ಬಿಟ್ಟು ಎರಡು ತಿಂಗಳಿಗೆ ಗಣೇಶ ಹಬ್ಬ ಬಂತು. ಗಣೇಶ ಹಬ್ಬದಲ್ಲಿ ಪ್ರತಿ ಊರಲ್ಲೂ ದೊಡ್ಡ ದೊಡ್ಡ ಎಲ್ಲಿ ಸ್ಪೀಕರ್ಗಳು ಹಾಕಿದ್ದಾರೆ, ಅಲ್ಲಿ ತ್ರೀ ಪೆಗ್ ಸಾಂಗ್ ಹಾಕಿದ್ದಾರೆ. ಅಲ್ಲಿ ಫುಲ್ ಅದು ಪಬ್ಲಿಸಿಟಿ ಆಗಿ ಹೋಗ್ಬಿಡ್ತು.
ಹ್ಮ್
ಯಾವ್ದಿದು ಹಾಡು ಹಿಂಗೆ ಬರ್ತಿದ್ಯಲ್ಲ, ಹಿಂಗೆ ಬೇಸ್ ಹಿಂಗೆ ಗುಮ್ತಾ ಇದೆಯಲ್ಲ ಗುರು, ಯಾವ್ದು ಗುರು ಇದು ಹಾಡು ಅಂತ ಕೇಳಕ್ಕೆ ಸ್ಟಾರ್ಟ್ ಮಾಡೋದು. ಆಗ ಯೂಟ್ಯೂಬ್ ಹೊಸಾದು,
ಹೌದು ಹೌದು. ಅಂದ್ರೆ ಆ ಬೂಮ್ ಇರ್ಲಿಲ್ಲ ಯೂಟ್ಯೂಬ್ ಅಂತಂದ್ರೆ ಅವಾಗೆಲ್ಲ ತ್ರೀ ಜಿ ಟೂ ಜಿ ಆ ಥರ ಇದ್ದಿದ್ದು.
ಏನು ಏನು ಗೊತ್ತಿರಲಿಲ್ಲ. ಹೌದು, ಅವಾಗ ಲಿಮಿಟೆಡ್ ಅಲ್ಲಿ ನೋಡ್ತಿದ್ರು.
ಕರೆಕ್ಟ್.
ಒಂದ್ ಒಂದ್ ನಿಮಿಷ ನೋಡಿದ ತಕ್ಷಣ ಹೋಗ್ಬಿಡೋರು ಬ್ಯಾಕು, ಏ ಡೇಟಾ ಖಾಲಿ ಆಗ್ಬಿಡುತ್ತೆ ಅಂತ.
ಹೌದು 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 ಹೌದು. ಡಾಟಾ ಹೋಗ್ಬಿಡುತ್ತೆ. ಸೊ ಆ ತರ ಇದ್ದಿದ್ದು ಅವಾಗ. ಸೊ ಅಲ್ಲಿಂದ ಮತ್ತೆ ಒಂದು ಬೂಮ್ ಸಿಗುತ್ತೆ ನಿಮ್ಗೆ. ಓಕೆ, ನೀವು ಇನ್ನೊಂದು ಹೇಳ್ತಾ ಇದ್ರಿ ರ್ಯಾಪರ್, ಫಸ್ಟ್ ರ್ಯಾಪರ್ ಅಂತ. ಸೊ ರ್ಯಾಪರ್ ಅಂತ ಬಂದಾಗ ಅವಾಗ ಆ ರ್ಯಾಪ್ ಸಾಂಗ್ಗಳು ಬರ್ತಿದ್ದೇ ಕಡಿಮೆ, ಕೆಲವೊಬ್ರಿಗೆ ಅರ್ಥ ಆಗ್ತಿರ್ಲಿಲ್ಲ ಹೇಳೋದು, ಆ ಒಂದು ಹೇಳೋ ಲೈನ್ಸ್ಗಳು ಅರ್ಥ ಆಗ್ತಿರ್ಲಿಲ್ಲ. ಆಮೇಲೆ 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 ಹೋಗ್ತಾ ಇಂಪ್ರೆಸ್ ಆಯ್ತು. ಸೊ ರ್ಯಾಪರ್ ಅಂತ ಬಂದಾಗ ಒಂದಷ್ಟು ರ್ಯಾಪರ್ಗಳು ಸಾಂಗ್ಗಳೆಲ್ಲ ಇನ್ನೊಬ್ರು ರ್ಯಾಪರ್ಗೆ ಟಕ್ಕರ್ ಕೊಡೋದು, ಈ ರೀತಿಯಾಗೆಲ್ಲ ಒಂದಷ್ಟು ಬರ್ತಾ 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 ಜಾಸ್ತಿ ಆಗ್ತಾ ಹೋಯ್ತು. ಸೊ ಆ ಒಂದು ಟಕ್ಕರ್ ಕೊಡುವಂಥದ್ದು, ಕೆಲವೊಂದು ಆ ಶೇಡ್ಗಳೆಲ್ಲ ಏನೇನಾಯ್ತು ಅದಾದ್ಮೇಲೆ?
ಸಿ, ಅದು actually U S L start ಆಗಿದ್ದು ಜಾನರ್ ಡಿಸ್ ರ್ಯಾಪ್ ಅಂತ. ಅದು ಅದು ಒಂದು ಸೆಟ್ ಆಫ್ ಆಡಿಯನ್ಸ್ ಇದ್ದಾರೆ ಅದನ್ನ ಕೇಳಕ್ಕೂ. ಅದು ಒಂದು ಟ್ಯಾಲೆಂಟೇನೆ. ಅಂದರೆ ಆ ಬರವಣಿಗೆಯಲ್ಲಿ ಇರುತ್ತದು. ಏನೇನಾಯಿತು, ನನಗೆ ಹಿಂಗೆ ಮಾಡಿದೆ, ನಾನು ಹಿಂಗೆ ಮಾಡಿದ್ದೆ, ನೀನು ನನಗೆ ಹಿಂಗೆ ಮಾಡಿದೆ, ನನಗೆ ಹಿಂಗೆ ಹೊಡೆದೆ, ನಾನು ನಿನಗೆ ಹೆಲ್ಪ್ ಮಾಡಿದ್ದೆ, ನೀನು ನನಗೆ ಹಿಂಗೆ ಹೊಡೆದೆ, ಅದೇ ಅಂದರೆ ಈ ಥರದ್ದೇ ಒಂದಷ್ಟು ವಿಚಾರಗಳು ಅವ್ರ ಪರ್ಸ್ನಲ್ ಲೈಫ್, ಅಂದರೆ ಅವ್ರ ಪರ್ಸ್ನಲ್ ಲೈಫಲ್ಲಿ ಆಗಿರೋ ವಿಚಾರಗಳನ್ನ ಸಾಂಗ್ ಮುಖಾಂತರ ತಿಳಿಸೋದು.
ಬೈದಿದ್ನೇ ಸಾಂಗ್.
ಸೊ ಇದು ಒಂದು ಜಾನರ್. ಆಸ್ ಅ ಮ್ಯೂಸಿಷಿಯನ್ ನನ್ನ ಜಾನರ್ನ ಒಪ್ಪದೆ. ಅದು ಒಂದು ಟ್ಯಾಲೆಂಟ್ ಅವ್ರಿಗೂ ಒಂದು, ಅದನ್ನ ಮಾಡ್ತಿರೋರು ಪ್ರತಿಭೆ ಇದೆ ಅವ್ರಿಗೆ, ಸಾಂಗ್ ಮಾಡ್ತಿದ್ದಾರೆ, ಅದನ್ನ ಜನ ಕೇಳ್ತಿದ್ದಾರೆ, ಅದನ್ನು ಕೇಳಿ ಅದನ್ನು ಇಷ್ಟಪಡ್ತಿದ್ದಾರೆ. ಸೊ ನಾನು ಮಾಡೋದೇನಿದೆ ಇದರಲ್ಲಿ, ನನಗದು ಬರಲ್ಲ. ಇವಾಗ ಅವ್ರ ಅವರು ಅವ್ರ ಪರ್ಸ್ನಲ್ ಲೈಫ್ ಬಗ್ಗೆ ಮಾಡ್ಕೊಂಡು ಸಾಂಗ್ ಮಾಡಿದ್ರು, ಅದು ಅವ್ರು ಮಾಡಿದ್ರು. ನನ್ನ ಪರ್ಸ್ನಲ್ ಲೈಫ್ನ ನಾನು ಸಾಂಗ್ ಮಾಡೋ ಮುಖಾಂತರ ಹೇಳು ಅಂತಂದ್ರೆ ನನಗೆ ಬರಲ್ಲ. ನನಗೆ ಬರೋದೇನು ಎಂಟರ್ಟೈನ್ಮೆಂಟು, ಒಂದು ಖುಷಿಯಾಗಿ ಒಂದು ಪಾರ್ಟಿ ಮಾಡುವಂಥ ಮೂಡಲ್ಲಿ. ನನಗೆ ಮೇನ್ ನನ್ನ ತಲೆಯಲ್ಲಿ ಇದ್ದಿದ್ದು, ನನಗೆ ಒಂದು ವರಾನೇ ಆ್ಯಕ್ಚುಲಿ. ನನಗೆ ಸಿನಿಮಾದಲ್ಲಿ ಫಸ್ಟು ಕೆಲಸ ಸಿಕ್ತು. ಸಿನಿಮಾದಲ್ಲಿ ಇಪ್ಪತ್ತೈದು ಮೂವತ್ತು ಸಾಂಗ್ ಹಾಡಾದ್ಮೇಲೆ ನಾನು ಇಂಡಿಪೆಂಡೆಂಟಾಗಿ ಮಾಡಬೇಕು ಅಂತ ಅಂದ್ಬಿಟ್ಟು ನಾನು ಪಣ ತೊಟ್ಕೊಂಡು ಬಂದಿದ್ದು. ಸೊ ಆ ಇಪ್ಪತ್ತೈದು ಮೂವತ್ತು ಸಾಂಗಲ್ಲಿ ಕೊಟ್ಟ ಎಕ್ಸ್ಪೀರಿಯನ್ಸ್ ಏನಿದೆ ನನಗೆ, ಅದನ್ನು ನಾನು ಇಂಡಿಪೆಂಡೆಂಟಾಗಿ ಬಂದಾಗ ನಾನು ಅದನ್ನು ಆ ಫಾರ್ಮುಲಾನ ಇಲ್ಲಿಗೆ ಹಾಕ್ದೆ. ಅಲ್ಲಿ ನಾನು ಕಲ್ತಿದ್ದಿಷ್ಟೇ, ನೀನೇನೇ ಮಾಡೋ ಕಮರ್ಷಿಯಲ್ ಆಗಿ ಹಿಟ್ಟಾಗಬೇಕು. ಒಂದು ಲಕ್ಷ ಜನ ಎರಡು ಲಕ್ಷ ಜನ ಇಷ್ಟಪಡೋಂಗಿರಬಾರ್ದು, ಕೋಟ್ಯಾಂತರ ಜನ ಇಷ್ಟಪಡೋ ಥರ ಇರಬೇಕು. ಅಂದರೆ ನೀನು ಏನು ಮಾಡಬೇಕು, ಕಾಮನ್ ಆಗಿರೋ ಸಬ್ಜೆಕ್ಟ್ನ ಚೂಸ್ ಮಾಡಬೇಕು, ಮಾಸ್ ಸಬ್ಜೆಕ್ಟ್ನ ಚೂಸ್ ಮಾಡಬೇಕು. Because ನಾನು ಲೈಫಲ್ಲಿ ಸಕ್ಸಸ್ ಆಗ್ಬೇಕಂತ ಬಂದಿರೋದು, ಯಾರನ್ನೋ ಇಂಪ್ರೆಸ್ ಮಾಡ್ಬೇಕಂತ ಬಂದಿರೋದಿಲ್ಲ.
ಇನ್ನೊಬ್ರಿಗೆ ಬೈಬೇಕು ಅಂತ ಬಂದಿದ್ದೆ.
ಕಷ್ಟದಲ್ಲಿದ್ದೆ ನಾನು, ಕಷ್ಟ ಇಲ್ಲ ಅಂದರೆ ನಾನೇನೋ ನನ್ನ ನನಗೇನೋ ದುಡ್ಡಿದೆ, ನಾನೇನೋ ನಂದು ಇದು ಪ್ಯಾಷನ್ ಹಂಗಲ್ಲ. ಕಷ್ಟದಲ್ಲಿದ್ದೀನಿ ಗುರು, ನಾನು ದುಡ್ಡು ಮಾಡ್ಬೇಕು. ನಾನು ಹೆಂಗ್ ದುಡ್ಡು ಮಾಡ್ತೀಯ ಮತ್ತೆ ನೀನು? ಕಮರ್ಷಿಯಲ್ ಆಗಿ ಏನಾದರೂ ಮಾಡಿದ್ರೆ ತಾನೇ ನಿನಗೆ ಇನ್ನೊಂದು ಅಷ್ಟು ನಿನಗೆ ಬೇರೆ ಆಪರ್ಚುನಿಟಿ ಸಿಗುತ್ತೆ, ಇಲ್ಲ ದುಡ್ಡು ಬರುತ್ತೆ. ಸೊ ನಾ ಪಾರ್ಟಿ ಜಾನರ್ ಸೆಲೆಕ್ಟ್ ಮಾಡಿದೆ ಅಷ್ಟೇ. ಪಾರ್ಟಿ ಜಾನರ್ ಸೆಲೆಕ್ಟ್ ಮಾಡಿದ್ರೆ ಎಲ್ಲರಿಗೂ ಇಷ್ಟ ಆಯ್ತದು, ಇವತ್ತಿಗೂ ಕೇಳ್ತಾರೆ.
ಸೊ Chandan Shetty ಒಂದು ಸಕ್ಸಸ್ ಸಿಗ್ತಾ ಇದೆ, ಎಸ್ Chandan Shetty ಗ್ರಾಫ್ ಏರ್ತಾ ಇದೆ ಅಂತ ಅಂದಾಗ ಇನ್ನ ಕೆಲವು ರ್ಯಾಪರ್ಸ್ಗಳಿಗೆ ಅಲ್ಲಿಂದ ಒಂದಷ್ಟು ಕಮೆಂಟ್ ಸ್ಟಾರ್ಟ್ ಮಾಡ್ತಾರೆ, Chandan Shetty ರ್ಯಾಪ್ ಸಾಂಗ್ ಅನ್ನೋದು ಗೊತ್ತಿಲ್ಲ, ರ್ಯಾಪ್ ಹೆಂಗ್ ಹಾಡ್ಬೇಕು ಅನ್ನೋದು ಗೊತ್ತಿಲ್ಲ, ರ್ಯಾಪ್ ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ ಅಂತ ಅನ್ನೋದು.
ಅದು ಯಾವ ಯೂನಿವರ್ಸಿಟಿಲಿ ಆ ಸರ್ಟಿಫಿಕೇಟ್ ಕೊಡ್ತಿದಾರೆ ನನಗೆ ಇನ್ನೂ ಗೊತ್ತಿಲ್ಲ. ಯಾರು ಕೊಡ್ತಾ ಇರೋದು? Who is giving certificate? ನೀನ್ ರ್ಯಾಪರು ಅಲ್ಲ ಅನ್ನೋದಕ್ಕೆ ಯಾರು ಸರ್ಟಿಫಿಕೇಟ್ ಕೊಡ್ತಿರೋರು? ಆ ಕ್ವಶನ್ಗೆ ಆನ್ಸರ್ ಸಿಕ್ಕಾದ್ಮೇಲೆ ಮುಂದಿನ ಮಾತಾಡ್ಬೋದು.
ಸೊ ಆ ತರ ಒಂದಷ್ಟು ಕಮೆಂಟ್ಗಳೆಲ್ಲ ಪಾಸ್ ಆದಾಗ ಮತ್ತೆ ನೀವು ಆ ಕಡೆ ಏನಾದ್ರು ತಲೆ ಕೆಡ್ಸ್ಕೊಳ್ತೀರಾ?
ಏನ್ ಮಾತಾಡೋರು ಮಾತಾಡ್ತಾನೆ ಇರ್ತಾರೆ, ಯಾಕೆ ತಲೆ ಕೆಡ್ಸ್ಕೋಬೇಕಾದ್ರೆ ಮಾತಾಡ್ತಾನೆ ಇರ್ತಾರೆ, ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ.
ನೀವು ನೀವು ಯಾವ್ದಕ್ಕೂ ತಲೆ ಕೆಡ್ಸ್ಕೊಳಲ್ಲ ಅಂತ.
ನೀನ್ ಏನ್ ಮಾಡ್ತಿದ್ಯ ಅನ್ನೋದು ಇಂಪಾರ್ಟೆಂಟ್. ನೀನ್ ಮಾಡ್ತಿರೋ ಜನ ಇಷ್ಟಪಡ್ತಿದ್ಯಾ ಬರ್ತಿದಾರಾ ಇಲ್ವಾ ಅನ್ನೋದು ಇಂಪಾರ್ಟೆಂಟ್. ಇಷ್ಟಪಡ್ತಿದಾರಲ್ವಾ, ಅದೇ ಅವ್ರಿಗೆ ಅದು ಖುಷಿ ಆಗ್ತಿದೆ ಅಲ್ವಾ ಸಾಂಗು, ಅವ್ರಿಗೆ ಆ ಥರ ಸಾಂಗ್ ಇನ್ನೂ ಬೇಕು ಅಂತ ಅನ್ನಿಸ್ತಿದೆ ಅಲ್ವಾ, ನಾನು ಅವ್ರು ಅದಕ್ಕೋಸ್ಕರ ನಾನು ಕೆಲಸ ಮಾಡ್ತೀನಿ. ಆಮೇಲೆ ದೇಸಿ ರ್ಯಾಪರ್,
ಹ್ಮ್
ಇದ್ರ ಮೇಲೆ ಬೇರೆ ಇನ್ನೇನು ಹೇಳೋಕ್ಕಾಗಲ್ಲ.